ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಜೈ ಭೀಮ್. ನಾನಿವತ್ತು ಈ ವಿಡಿಯೋ ಮಾಡಲಿಕ್ಕೆ ಬಹಳ ಮುಖ್ಯವಾದಂಥ ಕಾರಣ ಬಹುಶಃ ನಿಮ್ಮೆಲ್ರಿಗೂ ಗೊತ್ತಿದೆ. ಏನು ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನಲ್ಲಿ ನಿನ್ನೆಯ ರಾತ್ರಿಯ ಸುಮಾರು 1-2 ಗಂಟೆಯಲ್ಲಿ, ಅಂದರೆ ನಿನ್ನೆ ಅರ್ಧರಾತ್ರಿಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಆಡಳಿತ ಅಥವಾ ಚಿಂತಾಮಣಿ ತಾಲೂಕು ಆಡಳಿತ ಮಾಡ್ತಾ ಇರ್ತಕ್ಕಂಥ ಅಲ್ಲಿನ ಬಹುಶಃ DC, tahsildar ಮತ್ತು ಪೊಲೀಸರು ಇವರೆಲ್ಲರನ್ನೂ ಒಳಗೊಂಡಂತೆ ಎಲ್ಲರೂ ಕೂಡ ಏಕಾಏಕಿ ಚಿಂತಾಮಣಿಯ ಸರ್ಕಾರಿ ಶಾಲೆಯಲ್ಲಿ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿ ಇತ್ತು, ಅದನ್ನ ಏಕಾಏಕಿ ತೆರವುಗೊಳಿಸಿ ಒಂದು ರೀತಿ ಚಿಂತಾಮಣಿಯಲ್ಲಿ ಅಶಾಂತಿಯ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಇದೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಬಹುಶಃ ತಮ್ಮೆಲ್ಲರಿಗೂ ಕೂಡ ಆ ಇಡೀ ಒಂದು ಸ್ಟ್ಯಾಚ್ಯೂನ ಒಂದು ಇತಿಹಾಸ ಅಥವಾ ಕಾಂಟ್ರವರ್ಸಿ ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿದೆ. ಯಾಕಂದ್ರೆ ಕೆಲವು ತಿಂಗಳ ಹಿಂದಿಂದಲೂ ಕೂಡ ಈ ಒಂದು ಕಾಂಟ್ರವರ್ಸಿ ನಡ್ಕೋತಾ ಬರ್ತದೆ. ಚಿಕ್ಕದಾಗಿ ಈ ಇಡೀ ಒಂದು ಚಿಂತಾಮಣಿಯ ಬಾಬಾ ಸಾಹೇಬರ ಒಂದು ಪ್ರತಿಮೆಯ ಪ್ರಕರಣದ ಬಗ್ಗೆ ಹೇಳಬೇಕಾದ್ರೆ, ಏನು ಚಿಂತಾಮಣಿಯಲ್ಲಿ ಒಂದು ಸರ್ಕಾರಿ ಶಾಲೆ ಇದೆ. ಆ ಸರ್ಕಾರಿ ಶಾಲೆಯ ಜೊತೆಗೆ, ಅಂದ್ರೆ ಅಲ್ಲಿನ ಶಿಕ್ಷಣ ಇಲಾಖೆಯ ಜೊತೆಗೆ, ಅಲ್ಲಿನ BEO ಜೊತೆಗೆ ನವೀನ್ ಕೃಷ್ಣ ಅನ್ನುವಂಥ ಒಬ್ಬ ಯುವಕ ಒಂದು ಟ್ರಸ್ಟ್ ಅನ್ನ ಮಾಡಿಕೊಂಡು ಅಲ್ಲಿ ಒಂದಿಷ್ಟು ಸಮಾಜ ಸೇವೆ ಮಾಡ್ತಾ ಇರ್ತಕ್ಕಂಥ ಒಬ್ಬ ಯುವಕ ಎಜುಕೇಶನ್ ಡಿಪಾರ್ಟ್ಮೆಂಟ್ ಜೊತೆಗೆ ಒಂದಿಷ್ಟು <clears throat> ಒಪ್ಪಂದವನ್ನ ಮಾಡಿಕೊಂಡು ಬಹಳ ಕೆಟ್ಟ ಸ್ಥಿತಿಯಲ್ಲಿದ್ದಂಥ ಆ ಸರ್ಕಾರಿ ಶಾಲೆಯನ್ನ ನಾನು ಅಭಿವೃದ್ಧಿಪಡಿಸ್ತೀನಿ, ಆ ಇಡೀ ಶಾಲೆಯನ್ನು ಅಭಿವೃದ್ಧಿಪಡಿಸುವ ಜೊತೆಗೆ ನಾನು ಆ ಶಾಲೆಯ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ನಿರ್ಮಿಸಿ ಆ ಚಿಂತಾಮಣಿಯಲ್ಲಿ ಒಂದು ಒಳ್ಳೆ ಗುಣಮಟ್ಟದ ಶಿಕ್ಷಣ ಮಕ್ಕಳಿಗೆ ಸಿಗಲಿ, ಇದು ನನ್ನ ಉದ್ದೇಶ ಅಂತೇಳಿ ಒಂದು ಅಗ್ರಿಮೆಂಟ್ ಅನ್ನ, ಒಂದು MOU ಅನ್ನ ಮಾಡಿಕೊಂಡು ಅದರಂತೆಯೇ ಅದರಂತೆಯೇ ಆ ಶಾಲೆಯನ್ನು ದತ್ತಿಗೆ ತಗೊಂಡು ತನ್ನ ಸ್ವಂತ ಖರ್ಚಿನಿಂದ ಕೋಟ್ಯಾಂತರ ರೂಪಾಯಿ ಹಣವನ್ನು ಹಾಕಿ ಆ ಇಡೀ ಶಾಲೆಯನ್ನ ಅಭಿವೃದ್ಧಿಪಡಿಸ್ತಾನೆ. ಅಭಿವೃದ್ಧಿ ಪಡಿಸಿದ ನಂತರ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ, ಅಂದ್ರೆ ಇಡೀ ಶಾಲೆಯ ಕಟ್ಟಡ ಎಲ್ಲ ಮುಗಿದ ನಂತರ ಅಲ್ಲಿ ಪುತ್ಥಳಿಯನ್ನ ಇಡುವಂತ ಸಂದರ್ಭ ಸೃಷ್ಟಿಯಾಗುತ್ತೆ. ಅಷ್ಟಿಗಾಗ್ಲೇ ಅಲ್ಲಿದ್ದಂತ ಕೆಲವು ಜಾತಿ ಭಯೋತ್ಪಾದಕರು, ಜಾತಿವಾದಿಗಳು ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಪುತ್ಥಳಿ ಇಡ್ತಾರೆ ಅನ್ನುವಂತ ವಿಷಯ ಗೊತ್ತಾಗ್ತಿದ್ದಂಗೆ ಅವರ ಕೆಂಗಣ್ಣಿಗೆ ಗುರಿಯಾದಂತ ಒಂದು ಇಡೀ ಪ್ರಕರಣ. ಬಹಳ ಮುಖ್ಯವಾಗಿ ಅಲ್ಲಿನ ಲೋಕಲ್ ಶಾಸಕರು ಡಾಕ್ಟರ್ ಸುಧಾಕರ್, ಕರ್ನಾಟಕ ಸರ್ಕಾರದ ಮಾನ್ಯ ಮಂತ್ರಿಗಳು, ಇವರ ಕಣ್ಣು ಕೂಡ ಕೆಂಪಾಗಿ, ಯಾಕಂದ್ರೆ ಕಾಂಗ್ರೆಸ್ನವರು ಜೈ ಸಂವಿಧಾನ್ ಜೈ ಭೀಮ್, ನಾವು ಸಂವಿಧಾನವಾದಿಗಳು, ನಾವು ದಲಿತ ಪರ ಸಂವಿಧಾನ ಪರ ಅಂತ ಮಾತಾಡುವಂತ ಕಾಂಗ್ರೆಸ್ ಪಕ್ಷದ ಒಬ್ಬ ಜನಪ್ರತಿನಿಧಿ, ಅದರಲ್ಲೊಬ್ಬ ಮಂತ್ರಿ, ಆತನು ಕೂಡ ಅಲ್ಲಿರುವಂತ ಕೆಲವು ವ್ಯಕ್ತಿಗಳ ಮುಖಾಂತರ ಅಲ್ಲಿ ಸ್ಟ್ಯಾಚ್ಯೂವನ್ನು ಇಟ್ಟರೆ, ಪುತ್ಥಳಿಯನ್ನ ಇಟ್ಟರೆ ಶಾಂತಿ ಕದಡುತ್ತೆ, ಕೋಮು ಗಲಭೆಗಳಾಗುತ್ತೆ ಅನ್ನುವಂಥ ನಾನ್ಸೆನ್ಸಿಕಲ್ ಆರ್ಗ್ಯುಮೆಂಟ್ಸ್ ಅನ್ನ ಇಟ್ಟು ಅದನ್ನ ಅಡ್ಡ ಹಾಕ್ಲಿಕ್ಕೆ ಬರ್ತಾರೆ. ಅಷ್ಟೊತ್ತಿಗಾಗ್ಲೇ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅದು ಎಜುಕೇಶನ್ ಡಿಪಾರ್ಟ್ಮೆಂಟ್ ಜೊತೆಗೆ, ಶಿಕ್ಷಣ ಇಲಾಖೆ ಜೊತೆಗೆ, ಆ ನವೀನ್ ಕೃಷ್ಣ ಅನ್ನುವಂತ ಅವರ ಟ್ರಸ್ಟ್ನ ಜೊತೆಗೆ ಒಪ್ಪಂದ ಆಗಿರ್ತದೆ. ಇದು ದಾಖಲಾಗಿರ್ತಕ್ಕಂಥ ಡಾಕ್ಯುಮೆಂಟೆಡ್. ಆದರೆ ಡಾಕ್ಟರ್ ಸುಧಾಕರ್ ಅವರ ಜಾತಿಯ ಅಥವಾ ಜಾತಿವಾದಿಯ ಮನಸ್ಥಿತಿಯ ಕಾರಣಕ್ಕೆ ಅದಕ್ಕೆ ಅಡ್ಡಿ ಆಗ್ತಾರೆ. ಅಷ್ಟೊತ್ತಿಗಾಗಲೇ ಅಲ್ಲಿನ ಅನೇಕ ದಲಿತ ಸಂಘಟನೆಗಳು ಅದರ ವಿರುದ್ಧವಾಗಿ, ಮಂತ್ರಿಗಳ ವಿರುದ್ಧವಾಗಿ, ಅಲ್ಲಿನ ಶಾಸಕರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾರೆ. ಮತ್ತೆ ಆ ಪುತ್ಥಳಿಯನ್ನ ಅಲ್ಲಿ ಸ್ಥಾಪಿಸಬೇಕು ಅನ್ನುವ ನಿಟ್ಟಿನಲ್ಲಿ ಅಲ್ಲಿನ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಜೊತೆಗೆ ಮಾತುಕತೆಯನ್ನ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅಷ್ಟೊತ್ತಿಗಾಗ್ಲೇ ರಾತ್ರೋರಾತ್ರಿ ಯಾರೋ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ತಂದು ಆ ಶಾಲೆಯ ಆವರಣದಲ್ಲಿ ಇಡ್ತಾರೆ. ಇಡ್ತಿದ್ದಂಗೆನೆ ಅದು ಬೆಳಗ್ಗೆ ಎದ್ದು ಎಲ್ಲ ನೋಡಿದಾಗ, ಸ್ಟ್ಯಾಚ್ಯೂ ಇದ್ದಾಗ, ಅಲ್ಲಿ ಪುತ್ಥಳಿ ಇದ್ದಾಗ ಎಲ್ಲರೂ ಕೂಡ ಅದನ್ನ ಯಾರು ಇಟ್ಟಿದ್ದಾರೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಬಟ್ ಯಾರೋ ಬಂದು ಇಡ್ತಾರೆ. ಅದರ ನಂತರ ಅಲ್ಲಿನ ತಾಲೂಕು ಆಡಳಿತ ಬಹಳ ಮುಖ್ಯವಾಗಿ ಪೊಲೀಸರ ಸಹಾಯದಿಂದ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ಒಂದು ಕಳಪೆ ಅಥವಾ ಬಹಳ ಏನಂತ ಮಾಸಿ ಹೋಗಿರುವ ಬಟ್ಟೆಯನ್ನ ತಗೊಂಡು ಬಾಬಾ ಸಾಹೇಬರ ಪುತ್ಥಳಿಯನ್ನ ಮುಚ್ಚುತ್ತಾರೆ. ಆಗ ಅಲ್ಲಿನ ಸ್ಥಳೀಯ ಪ್ರಗತಿಪರ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟ ಅದನ್ನು ವಿರೋಧ ಮಾಡ್ತಾರೆ. ಮತ್ತೆ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ಕೂತ್ಕೋತಾರೆ. ಆ ಪ್ರತಿಭಟನೆಗೆ ರಾಜ್ಯಾದ್ಯಂತದಿಂದ ಅನೇಕ ಜನರು ಹೋಗಿ ಆ ಪ್ರತಿಭಟನೆಗೆ ಬೆಂಬಲವನ್ನು ಸೂಚಿಸ್ತಾರೆ. ನಾನು ಕೂಡ ಹೋಗಿದ್ದೆ. ಇದೆಲ್ಲವೂ ನಡೆದು ಹೋದಂತ ಒಂದು ಸಂಘಟನೆ ಅಥವಾ ಘಟನೆಗಳು, ಘಟನಾವಳಿಯ ಒಂದು ತಿರುಳಿದು.
ಅಷ್ಟೊತ್ತಿಗಾಗಲೇ ನಾನು ಕೂಡ ನಮ್ಮ ಲಕ್ಷ್ಮೀನಾರಾಯಣ ನಾಗವಾರ ಅವರು ತೀರ್ಕೊಂಡಿದ್ದ ಸಂದರ್ಭದಲ್ಲಿ, ಅವರ ಅಂತ್ಯ ಸಂಸ್ಕಾರಕ್ಕೆ ನಾನು ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಬರ್ತಾರೆ. ನಾನು ಮಾನ್ಯ ಸಿದ್ದರಾಮಯ್ಯ ಅವರ ಹತ್ರ ಹೋಗಿ ಒಂದು 5-10 ನಿಮಿಷಗಳ ಕಾಲ ನನ್ನ ಜೊತೆಗೆ ಸಿದ್ದರಾಮಯ್ಯ ಅವರು ಮಾತಾಡ್ತಾರೆ, ನಾನು ಕೂಡ ಅವ್ರ ಜೊತೆಗೆ ಮಾತಾಡ್ತೀನಿ. ಮಾತಾಡಿ ಚಿಂತಾಮಣಿಯ ಸಮಸ್ಯೆಯನ್ನು ಅವರ ಗಮನಕ್ಕೆ ತರ್ತೀನಿ. ಅವರು ಆಯ್ತು, ನಾನು ಆ ಡೀಟೇಲ್ಸ್ ಅನ್ನು ತರಿಸ್ಕೊಂಡು ಆ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡ್ತೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗಾಗಲೇ ಮಾರನೇ ದಿನ ಅಥವಾ ಒಂದೆರಡು ದಿನ ಬಿಟ್ಟು ಅಲ್ಲಿನ ಕಾಂಗ್ರೆಸ್ ಬೆಂಬಲಿತ ಒಂದಿಷ್ಟು ಹಿರಿಯ ದಲಿತ ಹೋರಾಟಗಾರರು, ಅವ್ರ ಬಗ್ಗೆ ನನಗೆ ಗೌರವ ಇದೆ, ದಲಿತ ಹೋರಾಟಗಾರ ಅನ್ಸ್ಕೊಂಡವ್ರನ್ನ ಅಲ್ಲಿ ಬಹುಶಃ ಸರ್ಕಾರನೇ ಕಲಿಸಿದೆಯೋ ಗೊತ್ತಿಲ್ಲ ನನಗೆ, ಅಥವಾ ಶಾಸಕರು ಕಲಿಸಿದ್ರು ಗೊತ್ತಿಲ್ಲ, ಮಂತ್ರಿಗಳು ಕಲಿಸಿದ್ರು ಗೊತ್ತಿಲ್ಲ. ಅವರು ಹೋಗಿ ನಾವು ಸರ್ಕಾರ ಒಪ್ಕೊಂಡಿದೆ, ಮತ್ತೆ ಅಷ್ಟೊತ್ತಿಗಾಗಲೇ ಮಂತ್ರಿಗಳು ಕೂಡ ಪ್ರೆಸ್ ಮೀಟ್ ಮಾಡಿ, ಇಲ್ಲ ಅದು ಸ್ಟ್ಯಾಚ್ಯೂ ಅನ್ನ ಅಲ್ಲಿ ನಾವು ಏನೋ ರೂಲ್ಸ್ ಏನಿದೆ ಆ ರೂಲ್ಸ್ ಅನ್ನ ಫಾಲೋ ಮಾಡಿ ಅದನ್ನ ಮತ್ತೆ ನಾವು ಅದು ಮಾಡೋಣ ಅಂತೇಳಿ, ನಾನು ಮಾಡ್ತೀನಿ ಅಂತೇಳಿ ಕೂಡ ಮಾತು ಕೊಡ್ತಾರೆ. ಅದರ ಆಧಾರದ ಮೇಲೆ ಅಲ್ಲಿ ಪ್ರತಿಭಟನೆಗೆ ಕೂತಿದ್ದಂತ ತಹಸೀಲ್ದಾರ್ ಕಚೇರಿ ಮುಂದೆ, ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಕೂತಿದ್ದಂತ ಸಂಘಟನೆಗಳ ಒಕ್ಕೂಟ, ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದವರು ಆ ಒಂದು ಹೋರಾಟವನ್ನು ಹಿಂಪಡಿತಾರೆ. ಬಹಳ ಮುಖ್ಯವಾಗಿ ಒಂದು ಸರ್ಕಾರ, ಸಚಿವರು, ಜೊತೆಗೆ ಅಲ್ಲಿನ ಹಿರಿಯ ದಲಿತ ಹೋರಾಟಗಾರರು, ಕಾಂಗ್ರೆಸ್ ಬೆಂಬಲಿತ ಅಥವಾ ಕಾಂಗ್ರೆಸ್ ಅನ್ನ ಬೆಂಬಲಿಸುವಂತ ದಲಿತ ಹೋರಾಟಗಾರರು ಆ ಮಾತನ್ನ ಕೊಟ್ಟ ಮೇಲೆ ಅವರು ಹೋರಾಟ ವಾಪಸ್ ತಗೋತಾರೆ. ಅಷ್ಟೊತ್ತಿಗಾಗ್ಲೇ ಯಾಕಂದ್ರೆ ನಾನು ನೋಡಿ ಬಹಳ ವಿಶೇಷ ಅಂದ್ರೆ ನನಗೆ ಈಗಾಗಲೇ ಬಹಳ ಜನ ನಾನು ಒಂದಿಷ್ಟು ಫೇಸ್ಬುಕ್ ಅಲ್ಲಿ ಪೋಸ್ಟ್ಗಳನ್ನು ಹಾಕಿದಾಗ ಒಂದಿಷ್ಟು ಸ್ನೇಹಿತರು ಫೋನ್ ಮಾಡಿ, ಸರ್ ಅದು ಕೋರ್ಟ್ ಆರ್ಡರ್ ಇದೆಯಂತೆ, ಹಾಗಾಗಿ ಹಂಗೆ ಮಾಡ್ತಾ ಇದಾರಂತೆ ಅಂತ ಹೇಳಿದ್ರು. ಅಂದ್ರೆ ಕಾಂಗ್ರೆಸ್ ಎಂತಹ ಮಾನಗೆಟ್ಟ ಪಕ್ಷ, ಅಲ್ಲಿನ ನಾಯಕರು ಎಂತ ಮಾನಗೆಟ್ಟವರು ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಇಲ್ಲ. ಯಾಕಂದ್ರೆ ಸ್ವತಂತ್ರ ಪೂರ್ವದಲ್ಲೂ ಸ್ವತಂತ್ರ ನಂತರದಲ್ಲೂ ಬಹುಶಃ ಕಾಂಗ್ರೆಸ್ ಬಾಬಾ ಸಾಹೇಬರಿಗೆ ಬದುಕಿದ್ದಾಗಲೇ ಅವ್ರಿಗೆ ಮಾಡಿದಷ್ಟು ಅವಮಾನ ಯಾರೂ ಮಾಡಿಲ್ಲ. ಬಾಬಾ ಸಾಹೇಬರನ್ನ ಅಡಿ ಅಡಿಗೂ ಬಹಳ ಅವಮಾನ ಮಾಡಿದಂಥವ್ರು, ಹೇಳ್ಬೇಕಾದ್ರೆ ಅವರ ಸಾವಿಗೂ ಕೂಡ ಕಾರಣರಾದಂಥವ್ರು ಕಾಂಗ್ರೆಸ್ಸಿಗರು. ಆದ್ರೆ ಇವತ್ತು ದುರಂತ, ಇದೇ ಕಾಂಗ್ರೆಸ್ ಯಾವ ಬಾಬಾ ಸಾಹೇಬರಿಗೆ ಅಷ್ಟು ವೇದನೆಯನ್ನ ಕೊಟ್ಟರು, ಹಿಂಸೆಯನ್ನ ಕೊಟ್ಟರು, ನೋವನ್ನ ಕೊಟ್ಟರು, ಕೊಡಬಾರದ ಕಷ್ಟವನ್ನ ಕೊಟ್ಟರು, ಅದೇ ಪಕ್ಷ ಇವತ್ತು ಜೈ ಭೀಮ್, ಜೈ ಸಂವಿಧಾನ್, ನಾವು ದಲಿತ ಪರ ಅನ್ನುವಂಥ ಪೊಳ್ಳು ಪೊಳ್ಳು ಸ್ಲೋಗನ್ಗಳನ್ನು ಹಾಕುವ ಮುಖಾಂತರ ದಲಿತರನ್ನ ಯಾಮಾರಿಸುವ ಕೆಲಸಕ್ಕೆ ಕೈ ಹಾಕಿದ ಹಾಗೇನೆ ಈ ಪ್ರಕರಣದ ಕೂಡ ಕೋರ್ಟ್ ಆರ್ಡರ್ ಮಾಡಿರೋದು ಅಂತ ಹೇಳಿ ಸುಳ್ಳು, ಹಸಿ ಹಸಿ ಸುಳ್ಳನ್ನ, ಇದು ಯಾರೋ ರೋಡಲ್ಲಿ ಹೋಗುವಂತವನು ಹೇಳಿದ್ರೆ ಪರವಾಗಿಲ್ಲ, ಅಲ್ಲಿನ DC ಮುಖಾಂತರ ಸರ್ಕಾರದ ಮುಖಾಂತರ ಅಲ್ಲಿನ ಬಹುಶಃ ಸಚಿವರೇ ನೇರವಾಗಿ ಇದರಲ್ಲಿ ಇನ್ವಾಲ್ವ್ ಆಗಿ ಹಸಿ ಹಸಿ ಸುಳ್ಳನ್ನ ಕೋರ್ಟ್ ಆರ್ಡರ್ ಮೇಲೆ ನಾವು ಮಾಡ್ತಾ ಇದೀವಿ ಅಂತ ಹೇಳಿ ಗುಳ್ಳೆಬ್ಬಿಸಿ ಡಿಸಿ ಮುಖಾಂತರ ಅರ್ಧ ರಾತ್ರಿಯಲ್ಲಿ ಪೊಲೀಸರ ಸಹಾಯವನ್ನು ಪಡ್ಕೊಂಡು ಅಲ್ಲಿನ ಪುತ್ಥಳಿಯನ್ನ ತೆರವುಗೊಳಿಸಿದ್ದಾರೆ. ನಾನು ಹೇಳ್ತೀನಿ, ಇದು ದೇಶದ್ರೋಹದ ಪ್ರಕರಣ. ಇದು ಬಾಬಾ ಸಾಹೇಬ್ರಿಗೆ ಮಾತ್ರ ಅಲ್ಲ, ಇಡೀ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಮತ್ತು ಸಂವಿಧಾನಕ್ಕೂ ಮಾಡಿದಂತ ಅವಮಾನ. ನಾವು ಸಂವಿಧಾನವನ್ನ ಮನೆ ಮನೆಗೂ ತಗೊಂಡು ಹೋಗ್ತೀವಿ ಅಂತ ಹೇಳುವಂತ ಈ ಕಪಟ ಕಾಂಗ್ರೆಸ್ಸಿಗರ ಒಂದು ಸಂವಿಧಾನ ವಿರೋಧಿಯ ಧೋರಣೆ ಇದು. ಯಾಕೆಂದ್ರೆ ನನ್ನ ಹತ್ರ ಕೋರ್ಟ್ ಆರ್ಡರ್ ಇದೆ, ಡಿಸಿ ಆರ್ಡರ್ ಕೂಡ ನನ್ನ ಬಳಿ ಇದೆ. ಉದಾಹರಣೆಗೆ ನೋಡಿ, ಇಲ್ಲಿ ಬಹಳ ಮುಖ್ಯವಾಗಿ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಬಂದಿರತಕ್ಕಂಥ ಒಂದು ಪತ್ರ ಇದು. ಇದೇನು ಹೇಳುತ್ತಂದ್ರೆ, ಗಣ ಉಚ್ಚ ನ್ಯಾಯಾಲಯದ ಪ್ರಕರಣದ ಸಂಖ್ಯೆ WP so and so so and so ರಂತೆ ಶ್ರೀ ಗೌತಮ್, ಈ ಗೌತಮ್ ಅನ್ನುವ ಹುಡುಗ ಕೂಡ ಅಥವಾ ಈ ವ್ಯಕ್ತಿಯು ಕೂಡ, ಇದು ಮಾನ್ಯ ಸಚಿವರೇ, ಚಿಂತಾಮಣಿಯ ಶಾಸಕರೇ, ಇವ್ರ ಮುಖಾಂತರ ಹೈಕೋರ್ಟ್ ಅಲ್ಲಿ ರಿಟ್ ಪಿಟಿಷನ್ ಹಾಕಿಸ್ತಾರೆ. ರಿಟ್ ಪಿಟಿಷನ್ ಹಾಕಿಸ್ತಾರೆ. ಏನಂತ? ಅಲ್ಲಿನ ಸ್ಟ್ಯಾಚ್ಯೂವನ್ನ, ಪುತ್ಥಳಿಯನ್ನ ತೆರವುಗೊಳಿಸ್ಬೇಕಂತ. ಯಾಕೆ ತೆರವುಗೊಳಿಸ್ಬೇಕಂತ ಕೋರ್ಟ್ ಮುಂದೆ ಈತ ಹೋಗಿರುವ ಮನವಿಯನ್ನು ನೋಡಿದ್ರೆ ನಿಮ್ಗೆ ನಗು ಬರ್ತದೆ. ಅದನ್ನ ಆಮೇಲೆ ಹೇಳ್ತೀನಿ ನಾನು. ಇದ್ರ ಪ್ರಕಾರ ಏನ್ ಹೇಳ್ತಾರೆ, ಶ್ರೀ ಗೌತಮ್ ಆರ್ ಬಿನ್ CV Ramamurthy ಮತ್ತು ಇತರರು ಸರ್ಕಾರದ ವಿರುದ್ಧ ಪ್ರಕರಣ ದಾಖಲಿಸಿದ್ದು, ಸದರಿ ಪ್ರಕರಣವು ವಿಚಾರಣೆ ನಡೆದು ದಿನಾಂಕ 24/3/25ರಂದು ಆದೇಶಿಸಿದ್ದು, ಸದರಿ ಆದೇಶದಂತೆ ಅಗತ್ಯ ಕ್ರಮ ವಹಿಸುವಂತೆ ಕುರಿತು ಅಂತ ಹೇಳ್ತಾ ಇಲ್ಲೇನು ಏನ್ ಹೇಳ್ತಾರೆ ಇಲ್ಲಿ, ವಿಷಯಕ್ಕೆ ಸಂಬಂಧಿಸಿದಂತೆ ಚಿಂತಾಮಣಿ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆ ಸ್ಥಾಪಿಸಿರುವ ಕುರಿತು Gautam so and so writ petition so and ಸರ್ಕಾರದ ವಿರುದ್ಧ ಸಾರ್ವಜನಿಕ ಹಿತಾಸಕ್ತಿ ಪ್ರಕರಣ ದಾಖಲಿಸಿದ್ದು, ಸದರಿ ಪ್ರಕರಣವು ವಿಚಾರಣೆ ನಡೆದು ದಿನಾಂಕ 24/3/25ರಂದು ಆದೇಶವಾಗಿದ್ದು, ಸದರಿ ಆದೇಶದಲ್ಲಿ ನೀಡಿರುವ ನಿರ್ದೇಶನಗಳಂತೆ ಕ್ರಮವಹಿಸಲು ಮಾನ್ಯ ಮುಖ್ಯ ಕಾರ್ಯದರ್ಶಿಯವರು, ವಿಶೇಷಾಧಿಕಾರಿ ಬೆಂಗಳೂರು ಮತ್ತು ಅಪರ ಸರ್ಕಾರಿ ವಕೀಲರು, ಅಡ್ವೊಕೇಟ್ ಜನರಲ್ ಕಚೇರಿ ಬೆಂಗಳೂರು ಅವರು ಸೊ ಅಂಡ್ ಸೊ ಈ ಪತ್ರದೊಂದಿಗೆ ಕ್ರಮವನ್ನು ಕೈಗೊಂಡಿದ್ದೇವೆ ಅಂತ ಹೇಳ್ತಾರೆ. ಅಂದ್ರೆ ಕೋರ್ಟು ಇವರು ಹೇಳೋದು ಹೇಗಿದೆ ಅಂದ್ರೆ, ಕೋರ್ಟು ಪುತ್ಥಳಿಯನ್ನ ತೆಗೀರಿ ಅಂತ ಹೇಳಿದ್ದಾರೆ ಅನ್ನುವ ನಿಟ್ಟಿನಲ್ಲಿ ಇವರು ಆರ್ಡರ್ನ ಮಾಡಿ ಪುತ್ಥಳಿಯನ್ನ ತೆಗೆದಿದ್ದಾರೆ ನೋಡಿ. ಆದರೆ ನಾನು ಕೋರ್ಟಿನ ಆರ್ಡರ್ ಓದ್ತೀನಿ ನೋಡಿ. ಇದು ಹೈಕೋರ್ಟ್ ಅಲ್ಲಿ ಹಾಕಿರ್ತಕ್ಕಂಥ ಪಿಟಿಷನ್. ಇದು ಹೈಕೋರ್ಟ್ ಅಲ್ಲಿ ಹಾಕಿರ್ತಕ್ಕಂಥ ಪಿಟಿಷನ್. ಈ petition Gautam R son of CV Ramamurthy so and so ಮತ್ತೆ ಗಿರಿ ಅನ್ನುವರು, ಎನ್ ಗಿರಿ ಅಂತ ಹೇಳಿ, ಇವರಿಗೆ ಬೈರಾರೆಡ್ಡಿ ಅನ್ನುವಂಥ ಅಡ್ವೊಕೇಟ್ ಮುಖಾಂತರ ಮತ್ತು ಸಮೀರ್ ಅನ್ನುವಂಥ ಅಡ್ವೊಕೇಟ್ ಮುಖಾಂತರ chief secretary, principal secretary, deputy commissioner, assistant commissioner, tahsildar, ಇನ್ನು ಯಾರ್ಯಾರನ್ನೋ ಒಂದಿಷ್ಟು ಜನರನ್ನ DDP ಎಲ್ಲರನ್ನೂ ಕೂಡ ಪಾರ್ಟಿಗಳನ್ನಾಗಿ ಮಾಡಿ ಒಂದು ರಿಟ್ ಪಿಟಿಷನ್ ಅನ್ನು ಹಾಕ್ತಾರೆ ನೋಡಿ. ಇದರಲ್ಲಿ ಮಾನ್ಯ ನ್ಯಾಯಾಲಯ ಜಡ್ಜ್ಮೆಂಟ್ ಅನ್ನು ಕೊಟ್ಟಿದೆ.
ನಾನು ಈ ಜಡ್ಜ್ಮೆಂಟ್ ಅನ್ನ ಯಥಾವತ್ತಾಗಿ ಓದ್ತಾ ಇದ್ದೀನಿ. ನ್ಯಾಯ ಅಂತದ್ದು ಹೈಕೋರ್ಟ್, ಕರ್ನಾಟಕ ಹೈಕೋರ್ಟ್ ಅಲ್ಲಿ ಇರ್ತದೆ ನೋಡಿ. ಇವ್ರು ಹೇಳ್ತಾರೆ, "The grievance in this public interest petition was with regard to the statue of great Doctor Baba Saheb Ambedkar, which was installed in the school premises. The case of petitioners was that," ನೋಡಿ, ಪಿಟಿಷನರ ಅಹವಾಲು ಏನು ಅಂತ ಹೇಳ್ತಾರೆ, ಕೋರ್ಟೇ ಹೇಳ್ತದೆ ಜಡ್ಜ್ಮೆಂಟ್ ಅಲ್ಲಿ. "The case of petitioners was that norms and regulations were not followed in installing the statue at the place concerned." ಇವರು ಕೋರ್ಟಲ್ಲಿ ಏನಂತ ಹೋಗಿ ಹೇಳಿದಾರೆ ಅಂದ್ರೆ, ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂವನ್ನ ಇಲ್ಲಿ ಇಡಬೇಕಾದ್ರೆ ಅಲ್ಲಿನ ನೀತಿ ನಿಯಮಗಳನ್ನ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ಫಾಲೋ ಮಾಡಿಲ್ಲ, number one. Number two, "In course of hearing of the petition, was given out by the learned advocate so and so for the petition that statue was made of," ನೋಡಿ, ಇದು ಬಹಳ ತಮಾಷೆ ಇದೆ ನೋಡಿ, "the statue was made of plaster of Paris, POP ಇಂದ ಸ್ಟ್ಯಾಚ್ಯೂ ಅನ್ನ ಮಾಡಿದ್ದಾರೆ, and it has been melted due to the heat." ಆ ಸ್ಟ್ಯಾಚ್ಯೂ ಕರ್ಗೋಗ್ಬಿಟ್ಟಿದೆ ಅಂತೆ, ಮೆಲ್ಟ್ ಆಗಿದೆ ಅಂತೆ ಅಂತ ಹೇಳಿ ಫೋಟೋಗಳನ್ನ ಕೊಟ್ಟಿದಾರಂತೆ. ಸೊ ಇದರ ಆಧಾರದ ಮೇಲೆ learned advocate for the petitioners have however expressed apprehension that the respondents may again proceed to violate the norms. ಅಂದ್ರೆ ಯಾರು ರೆಸ್ಪಾಂಡೆಂಟ್ಸ್ ಅವ್ರು ಮತ್ತೆ ಅದನ್ನ ವೈಲೇಟ್ ಮಾಡಬಹುದು. ಹಾಗಾಗಿ ನಮಗೆ ಇದಕ್ಕೆ ಒಂದು ಏನಂತ ಹೇಳ್ತಾರೆ, ಮುಂದೆ ಮುಂದುವರೆದು ಹೇಳ್ತಾರೆ, "From the records, the court notice that Office of the Commissioner, Municipal Administration Directorate has issued the circular dated 17/12/12." ಅಂದ್ರೆ 2012 17 ಡಿಸೆಂಬರ್ 1 ಈ ಮುನಿಸಿಪಲ್ ಅಡ್ಮಿನಿಸ್ಟ್ರೇಷನ್ ಕಮಿಷನರ್ ಡೈರೆಕ್ಟರೇಟ್ ಮುಖಾಂತರ ಒಂದು ಏನೋ ಉಲ್ಲೇಖ ಇದೆ ಅಥವಾ ಒಂದು ಪತ್ರ, ಒಂದು ಆರ್ಡರ್ ಇದೆ. ಅದರ ಪ್ರಕಾರ ಸ್ಟ್ಯಾಚ್ಯೂಗಳನ್ನು ಇಡಬೇಕಾದ್ರೆ ಏನೇನು ನೀತಿ ನಿಯಮಗಳನ್ನ ಪಾಲಿಸಬೇಕಂತಿದೆ, ಅದರಂತೆ ಪಾಲಿಸಿ, ಅದರಂತೆ ಪಾಲಿಸಿ ಅಂತ ಹೇಳ್ತಾರೆ. "In the facts and circumstances, the present public interest litigation proceedings are not entertained." ಅಂದ್ರೆ ಇದನ್ನ ಒಂದು ರೀತಿ ಈ ಪಿಟಿಷನ್ ನ, ಒಂದು ರೀತಿ ಪಿಟಿಷನ್ ನ ಕೋರ್ಟ್ ಏನ್ ಮಾಡ್ತಾ ಇದೆ ನೋಡಿ, you not entertaining, ಒಂದ್ ರೀತಿ ಈ ಪಿಟಿಷನ್ ಡಿಸ್ಪೋಸ್ ಮಾಡ್ತಾ ಇದ್ದಾರೆ. ಮಾಡಿ ಅಲ್ಲಿ ಹೇಳ್ತಾರೆ, "However, and not entertain except by observing that the authorities in all cases of the nature shall observe and follow what is contemplated in circular and not according to the law." ಅಂದ್ರೆ ಇವ್ರು ಹೇಳ್ತಾರೆ, ನಾವು ಈ ಪಿಟಿಷನ್ ನ ಎಂಟರ್ಟೈನ್ ಮಾಡಲ್ಲ. ಇವನು ಹಾಕಿದಾನಲ್ಲ ಗೌತಮ್ ಅನ್ನೋನು ಪ್ರಕರಣ, ಇದನ್ನ ನಾವು ಎಂಟರ್ಟೈನ್ ಮಾಡಲ್ಲ. ಆದರೆ ನಾವೊಂದು ನಿಮಗೆ ಒಂದು ನಿಮ್ಮ ಗಮನಕ್ಕೆ ಅಥವಾ ನಿಮ್ಮ ಇದಕ್ಕೆ ತರ್ತಾ ಇದೀವಿ. ಏನಪ್ಪ ಅಂದ್ರೆ, ಸ್ಟ್ಯಾಚ್ಯೂಗಳನ್ನ ಇಡಬೇಕಾದ್ರೆ ಏನೇನು ನೀತಿ ನಿಯಮಗಳನ್ನ ಪಾಲಿಸಬೇಕು ಅದನ್ನ ಪಾಲಿಸಿ, ಅದನ್ನ ನೀವು ಏನು ಆಕ್ಷನ್ ತಗೋಬೇಕು ಅದನ್ನ ಅಂತ ಹೇಳಿದಾರೆ. ಅಂದ್ರೆ ಅರ್ಥ ಏನು? ಇದರ ಪ್ರಕಾರ ನಾನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನನಗೆ ಅರ್ಥ ಆಗಿರೋದು, ಮಾನ್ಯ ನ್ಯಾಯಾಲಯ ಹೇಳ್ತಾ ಇರೋದು ಏನಪ್ಪಾ ಅಂದ್ರೆ, ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಡೈರೆಕ್ಟರೇಟ್ ಕಮಿಷನರ್ ಅವರು ಒಂದು ಸ್ಟ್ಯಾಚ್ಯೂಗಳನ್ನು ಇಡಬೇಕಾದ್ರೆ ಏನೇನು ನೀತಿ ನಿಯಮಗಳನ್ನ ಪಾಲಿಸಬೇಕಂತಿದೆಯಲ್ಲ, ಅದರ ಪ್ರಕಾರ ಮಾಡೋಂಗಿದ್ರೆ ಮಾಡಿ ಅಂತ. ಹಾಗಾದ್ರೆ ಅಲ್ಲಿನ ತಾಲೂಕಾಡಳಿತ ಅಥವಾ ಜಿಲ್ಲಾಡಳಿತ, ಬಹಳ ಮುಖ್ಯವಾಗಿ DC ಅಥವಾ ಅಲ್ಲಿನ ಸಚಿವರು, ಮಂತ್ರಿಗಳು, ಲೋಕಲ್ MLA ಮತ್ತು ಮಂತ್ರಿ ಇಬ್ರು ಒಂದೇ ಅಲ್ವಾ? ಇವರು ಮಾಡ್ಬೇಕಾಗಿದ್ದೇನು ಗೊತ್ತಾ? ಆ ನೀತಿ ನಿಯಮಗಳಂತ, ಯಾಕಂದ್ರೆ ಈಗಾಗಲೇ ಆ ಪ್ರತಿಭಟನೆಯನ್ನ ವಾಪಸ್ ತಗೋಬೇಕಂತ ಹೇಳಿದಾಗ್ಲೂ ಕೂಡ ಇದನ್ನ ಹೇಳಿರೋದು ಏನಂತ, ನಾವಲ್ಲಿ ಸ್ಟ್ಯಾಚ್ಯೂವನ್ನ ಇಡೋಣ, ಅದನ್ನ ನಾವು ಸರ್ಕಾರಕ್ಕೆ ನೀತಿ ನಿಯಮಗಳ ಪ್ರಕಾರ ಅದನ್ನ ನಾವು ಪರ್ಮಿಷನ್ ತಗೊಂಡು ಅಪ್ರೂವಲ್ ತಗೊಂಡು ಮಾಡೋಣ ಅಂತ ಹೇಳಿದ್ದು. ಹಾಗಾದ್ರೆ ಇವ್ರು ಏನ್ ಮಾಡ್ಬೇಕಾಗಿತ್ತು ಈಗ? ಅದರ ಪ್ರಕಾರ ಅಪ್ರೂವಲ್ ಮಾಡಿ. ಈಗ ಅವ್ರು ಯಾರೋ ಹೇಳಿದಾರಲ್ಲ, ಏನೋ POP statue ಇದೆ, ಮೆಲ್ಟ್ ಆಗೋಗ್ಬಿಟ್ಟಿದೆ ಅಂತೆ, ಕರ್ಗೋಗ್ಬಿಟ್ಟಿದೆ ಅಂತೆ. ಅಲ್ರಿ, ಅದ್ರ ಸುತ್ತಲೂ ಬಟ್ಟೆ, ಪ್ಲಾಸ್ಟಿಕ್ ಎಲ್ಲ ಸುತ್ತಿಟ್ಟಿದ್ದಾರೆ, ಎಲ್ರಿ ಕರ್ಗೋಗಿದೆ? ಯಾಕೆ ಇಷ್ಟು ಕೋರ್ಟು ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಿರಲ್ರಿ? ಹಾಗಾದ್ರೆ ಇವ್ರು ಮಾಡ್ಬೇಕಾಗಿದ್ದೇನು? ಹಾಗಾದ್ರೆ ನೀತಿ ನಿಯಮಗಳ ಪ್ರಕಾರ ಆ ಸ್ಟ್ಯಾಚ್ಯೂವನ್ನು ಇಡಬೇಕಾದ್ರೆ ಏನೇನು ಪರ್ಮಿಷನ್ಸ್ ಬೇಕೋ ಅದೆಲ್ಲವನ್ನು ನನಗನ್ಸುತ್ತೆ ಮಾನ್ಯ ಮಂತ್ರಿಗಳ ಮುಂದೆ ನಿಂತ್ಕೊಂಡು ಮಾಡಿಸಿ, ಅಲ್ಲೊಂದು ಒಳ್ಳೆಯ, ಇವರು ಹೇಳುವ ಹಾಗೆ POP ಇದ್ರೆ ಮೆಲ್ಟ್ ಆಗುತ್ತಲ್ಲ, ಹಾಗಾಗಿ ನೀವೇನ್ ಮಾಡಬೇಕಾಗಿತ್ತು, ಒಂದು ಬ್ರಾನ್ಸ್ ತಾಮ್ರದ ಬಾಬಾ ಸಾಹೇಬರ ಪುತ್ಥಳಿಯನ್ನು ತಗೊಂಡು ಅಲ್ಲಿನ ಮಂತ್ರಿಗಳು ಅಥವಾ ಲೋಕಲ್ ಶಾಸಕರೇನಿದಾರಲ್ಲ ಇವರು ಹೋಗಿ ಅಲ್ಲಿ ಅದನ್ನ ಇಡಬೇಕಾಗಿತ್ತು. ಅಂದ್ರೆ ಇರುವ ಸ್ಟ್ಯಾಚ್ಯೂವನ್ನು ತೆಗೆದು ಇನ್ನೊಂದು ಸ್ಟ್ಯಾಚ್ಯೂ ಇಡಬೇಕಾಗಿತ್ತು. ಮತ್ತೆ ಇದು ಪ್ರಕರಣ ಡಿಸ್ಪೋಸ್ ಆಗಿರೋದು ಯಾವಾಗ? ಮಾರ್ಚ್ ಅಲ್ಲಿ. ಏಪ್ರಿಲ್, ಮೇ, ಆಲ್ಮೋಸ್ಟ್ 1.5 ತಿಂಗಳಾಗಿದೆ, 1.5 ತಿಂಗಳು 2 ತಿಂಗಳಾಗ್ತದೆ ಕೇಸ್ ಡಿಸ್ಪೋಸ್ ಆಗಿ. 2 ತಿಂಗಳಲ್ಲಿ ನೀವು ಒಂದು ಪರ್ಯಾಯವಾದ ಸ್ಟ್ಯಾಚ್ಯೂವನ್ನು ಮಾಡಿ, ನಿಮಗೆ ಬಾಬಾ ಪಾಪ ಅದು ಸ್ಟ್ಯಾಚ್ಯೂ ಮೆಲ್ಟ್ ಆಗ್ತಾ ಇದೆ ಅನ್ನುವಂತ ನಿಮಗೆ ಕಾಳಜಿ ಇದ್ದಿದ್ರೆ ಅದನ್ನ ತೆಗೆದು ಇನ್ನೊಂದು ಸ್ಟ್ಯಾಚ್ಯೂವನ್ನ ಹಗಲೊತ್ತೆ ಎಲ್ಲರ ಸಮ್ಮುಖದಲ್ಲಿ ಅದನ್ನ ತೆರವುಗೊಳಿಸಿ ಆ ಸ್ಟ್ಯಾಚ್ಯೂವನ್ನು ಇಡುವಂತ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಅದನ್ನ ಅವರೇ ಬಂದು, ಯಾರೋ ಮಂತ್ರಿಗಳೇ ಬಂದು ಉದ್ಘಾಟನೆ ಮಾಡಬಹುದಾಗಿತ್ತು. ಅಥವಾ ನಮ್ಮ ದಲಿತ ರಾಮಯ್ಯನವರಿದ್ದಾರಲ್ಲ ಅವ್ರನ್ನೇ ಕರೆಸಿ ಮಾಡಬಹುದಾಗಿತ್ತು. ಆದರೆ ಪಬ್ಲಿಕ್ಗೆ ಎಲ್ಲ ದಲಿತ ಕಾಲೋನಿಗಳಲ್ಲಿ ಸೆಕ್ಷನ್ 144 ಅನ್ನ ಹಾಕಿ ಇವತ್ತು ಪೊಲೀಸರ ಶಕ್ತಿ ಪ್ರದರ್ಶನ ಮಾಡಿ ಬಂದ್ಗೆ ಕರೆ ಕೊಟ್ಟಿದ್ದಾರೆ ಅಂತ ಹೇಳಿ, ನೀವು ಬಂದ್ ಮಾಡಿದ್ರೆ ಏನ್ ಮಾಡ್ತೀವಿ ಅನ್ನುವಂಥ ಭಯವನ್ನ ಹುಟ್ಟಿಸುವಂತ ವಾತಾವರಣ ಮಾಡಿ ಇವತ್ತು ಸರ್ಕಾರ, ಕಾಂಗ್ರೆಸ್ ಸರ್ಕಾರವೇ ಪ್ರಜಾಪ್ರಭುತ್ವವನ್ನ ಕಗ್ಗೊಲೆ ಮಾಡಿದೆ, ಸಂವಿಧಾನವನ್ನ ಕಗ್ಗೊಲೆ ಮಾಡಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮತ್ತೆ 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 ಅವಮಾನ ಮಾಡ್ತಾ ಇದ್ದಾರೆ, ಮತ್ತೆ ಮತ್ತೆ ಅವಮಾನ ಮಾಡ್ತಾ ಇದ್ದಾರೆ. ದುರಂತ. ಅಲ್ಲೆಲ್ಲೋ ಅಮಿತ್ ಶಾ ಅನ್ನುವಂತ ಒಬ್ರು ಅಯೋಗ್ಯರು ಅಲ್ಲೆಲ್ಲೋ ಬಾಬಾ ಸಾಹೇಬ್ರನ್ನ ಏನೋ ಹೇಳೋರು ಅಂತೇಳಿ ಏನು ಹೋರಾಟಗಳು ಮಾಡಿದ್ದೆ, ಬೀದಿಗೆ ಬಂದು ಮಾತಾಡಿದ್ದೆ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾತಾಡಿದ್ದೆ. ಆದ್ರೆ ಈ ಸೋಕಾಲ್ಡ್ ಪ್ರಗತಿಪರರಿಗೆ, ಸೋಕಾಲ್ಡ್ ದಲಿತ ಹೋರಾಟಗಾರರಿಗೆ ಇದು ಯಾವ್ದು ಕಣ್ಣಿಗೆ ಕಾಣ್ತಾ ಇಲ್ವಾ?
ಮತ್ತೆ ನೀವು ಆಕ್ಟಿವ್ ಆಗ್ಬೇಕಾದ್ರೆ ಕಾಂಗ್ರೆಸ್ ಸರ್ಕಾರ ಮನೆ ಸೇರ್ಬೇಕಲ್ಲ, ಬಿಜೆಪಿ ಅಧಿಕಾರಕ್ಕೆ ಬರ್ಬೇಕು. ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ನಿಮ್ಗೆ ಬಾಯಿ ಬಂದ್ಬಿಡ್ತದೆ, ಕಣ್ಣು, ಕಿವಿ, ಬಾಯಿ ಎಲ್ಲ ಓಪನ್ ಆಗುತ್ತೆ. ಕಾಂಗ್ರೆಸ್ ಸರ್ಕಾರ ಇದ್ರೆ ಎಲ್ಲವೂ ಸತ್ತೋಗುತ್ತೆ ನಿಮಗೆ, ಎಲ್ಲವೂ ಸತ್ತೋಗುತ್ತೆ. ಇಷ್ಟು ದಲಿತರ ಮೇಲೆ ದೌರ್ಜನ್ಯಗಳಾಗ್ತಾ ಇದಾವೆ. ಅಮಿತ್ ಶಾ ಹೇಳ್ತಾನೆ, ಬಾಬಾ ಸಾಹೇಬ್ ಬಗ್ಗೆ ಮಾತಾಡ್ತಾನೆ, ಆದ್ರೆ ಡಾಕ್ಟರ್ ಸುಧಾಕರ್ ಕಾಂಗ್ರೆಸ್ನ ಮಂತ್ರಿ ಬಾಬಾ ಸಾಹೇಬರ ಪುತ್ಥಳಿಯನ್ನ ತೆಗೆಸಿದ್ದಾನೆ ರೀ. ಇವನ್ನೇನ್ ಮಾಡ್ತೀರಿ? ಈತನ್ನೇನ್ ಮಾಡ್ತೀರಿ? ಏನ್ ಮಾಡ್ತೀರಿ? ನಾಳೆ ಚಿಂತಾಮಣಿಯಲ್ಲಿ ಬಂದು ಕೊಟ್ಟಿದ್ದಾರೆ, ಲೋಕಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಗಳಿಗೆ, ಮಾದೇವನಪ್ಪನವ್ರಿಗೆ ನಾನು ನಿಮ್ಮ ಮನವಿ ಮಾಡ್ತಾ ಇದ್ದೀನಿ. ನಾನು ದಯಮಾಡಿ ನಿಮ್ಮ ಕಾಂಗ್ರೆಸ್ನ ಈ ಡೋಂಗಿ ಧೋರಣೆಗಳನ್ನ ಬಿಡ್ರಿ, ಇಲ್ಲ ಓಪನ್ ಆಗಿ ಹೇಳ್ರಿ ನೀವು. ನಾವು ನಮ್ಗೆ ಬೇಕಾಗಿರೋದು ಬರೀ ನಿಮ್ಮ ಓಟ್ರಿ, ನಿಮ್ಮ ಪರ ನಾವಿಲ್ಲ ಅಂತ ಹೇಳ್ರಿ. ಮತ್ತೆ ಬಾಬಾ ಸಾಹೇಬ್ರನ್ನ ಯಾವುದೇ ಜಾತಿಗೆ ಸೀಮಿತ ಮಾಡಬೇಡ್ರಿ. ದೇಶಕ್ಕೆ ಸಂವಿಧಾನ ಕೊಟ್ಟವರು, ಆ ಸಂವಿಧಾನದಿಂದನೇ ಇವತ್ತು ಡಾಕ್ಟರ್ ಸುಧಾಕರ್ ಮಂತ್ರಿ ಆಗಿರೋದು, MLA ಆಗಿರೋದು. ಇಲ್ಲ ಅಂದ್ರೆ ಅವ್ರ ಊರಲ್ಲಿ ಎಲ್ಲೋ ಎಮ್ಮೆ ಕತ್ತೆ ನಾಯಿ ಮೇಯಿಸ್ಕೊಂಡಿರ್ಬೇಕಾಗಿತ್ತು ಈ ಮನುಷ್ಯ. ಇವತ್ತು MLA ಆಗಿದ್ದಾನೆ, ಮಂತ್ರಿ ಆಗಿದ್ದಾನೆ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನದಿಂದ. ಆದ್ರೆ ಆ ವ್ಯಕ್ತಿಯ ಮೇಲೆ ನಿಮ್ಗೆ ಇಷ್ಟು ದ್ವೇಷ ಇದೆ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕು ನಿಮಗೆ, ನಾಚಿಕೆ ಆಗ್ಬೇಕು. ಹಾಗಾಗಿ ನೀವು ಕೋರ್ಟ್ ಆರ್ಡರ್ ಅಂತ ಸುಳ್ಳು ಹೇಳೋದನ್ನ ಬಿಡ್ರಿ. ಕೋರ್ಟ್ ಆರ್ಡರ್ ಅಂತ ಸುಳ್ಳು ಹೇಳ್ತಾ ಇರಲ್ಲ, ಸುಳ್ಳು ಹೇಳಿ. ಕೋರ್ಟ್ ಎಲ್ಲೂ ಆರ್ಡರ್ ಹೇಳಿಲ್ಲ. ಕೋರ್ಟ್ ಹೇಳಿರೋದು ನೀವು ನಿಮ್ಮ ಸರ್ಕಾರದ ನೀತಿ ನಿಯಮಗಳೇನಿದೆಯಲ್ಲ ಅದರ ಪ್ರಕಾರ ನೀವು ಮಾಡ್ಕೊಳ್ಳಿ, ನಾವು ಈ ಪಿಟಿಷನ್ ನಾವು ಎಂಟರ್ಟೈನ್ ಮಾಡಲ್ಲ ಅಂತ ಹೇಳಿರೋದು. ಆದ್ರೆ ನೀವು ಎಲ್ರಿಗೂ ಕೂಡ ಕೋರ್ಟ್ ಆರ್ಡರ್ ಮೇಲೆ ಮಾಡ್ತಾ ಇರೋದು ನಾವು ಅಂತ ಹೇಳ್ತಾರೆ. DCಗಳನ್ನ, ಜಿಲ್ಲಾ ಮತ್ತು ತಾಲೂಕು ಅಧಿಕಾರಿಗಳನ್ನ ಅಲ್ಲಿನ ಮಂತ್ರಿ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಅವ್ರಿಗೆ ನೇರವಾಗಿ ಹೇಳಕ್ಕೆ ದಮ್ಮಿಲ್ಲದೆ ಅವ್ರ ಮುಖಾಂತರ ಆರ್ಡರ್ಗಳನ್ನ ಮಾಡಿಸಿ ಇವತ್ತು ಬಾಬಾ ಸಾಹೇಬರ ಪುತ್ಥಳಿನ ತೆಗೆಸುವಂತ ಕೆಲಸ. ನಾನು ಇದನ್ನ ದೇಶದ್ರೋಹದ ಕೃತ್ಯ ಅಂತ ಕರಿತೀನಿ, ಇದನ್ನ ಜಾತಿ ಭಯೋತ್ಪಾದನೆ ಅಂತ ಕರಿತೀನಿ ಇದನ್ನ. ಸೊ ಕೂಡಲೇ ಸರ್ಕಾರ ಈ ಜಾತಿ ಭಯೋತ್ಪಾದನೆ ಮತ್ತು ದೇಶದ್ರೋಹದ ಕೆಲಸಗಳನ್ನ ನಿಲ್ಲಿಸಬೇಕು ಅಂತ ಈ ಮೂಲಕ ನಾನು ಆಗ್ರಹಿಸ್ತಾ ಇದ್ದೀನಿ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಸುಧಾಕರ್ಗೆ ಧಿಕ್ಕಾರ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಂವಿಧಾನ ವಿರೋಧಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.